ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನೀವು ಕೆಲಸ ಮಾಡುವಂಥ ಕೆಲಸದಲ್ಲಿ ಸಂಬಳದ ಬಗ್ಗೆ ನಿಮಗೆ ತೊಂದರೆ ಆಗ್ತಾ ಇದೆ ಅಂದರೆ, ಯಾವುದಾದ್ರೂ ಉದ್ಯೋಗ ಮಾಡ್ತಾ ಇರ್ತೀರಾ, ಆದರೆ ಸಂಬಳ ಜಾಸ್ತಿ ಮಾಡೋದ್ರಲ್ಲಿ ತುಂಬ ಕಿರಿಕಿರಿ ಆಗ್ತಾ ಇದ್ರೆ, ಮತ್ತೆ ಒಳ್ಳೆ ಕೆಲಸ ಸಿಗ್ತಾ ಇಲ್ಲ, ಒಳ್ಳೆ ಕೆಲಸ ಸಿಕ್ಕಿದ್ರೂ ನಮಗೆ ಸಂಬಳದಲ್ಲಿ ಕಿರಿಕಿರಿ ಆಗ್ತಾ ಇದೆ, ಈ ರೀತಿ ಸಮಸ್ಯೆ ನೀವು ಎದುರಿಸ್ತಾ ಇದ್ರೆ ಈ ಒಂದು ತಂತ್ರವನ್ನು ಮಾಡಿ. ಸ್ನೇಹಿತರೆ, ನೀವು ಈ ಒಂದು ತಂತ್ರವನ್ನು ಮಾಡೋದಕ್ಕೆ ಒಂದು ಪಲಾವ್ ಎಲೆ ಮತ್ತೆ ಮಾರ್ಕರ್ ಪೆನ್ನನ್ನು ತಗೋಬೇಕು. ವಿಡಿಯೋದಲ್ಲಿ ನಾವು ತೋರಿಸ್ತಾ ಇರೋ ರೀತಿ ನೀವು ಪಲಾವ್ ಎಲೆನ ತಗೊಂಡು ಈ ಪಲಾವ್ ಎಲೆ ಮೇಲೆ ಸ್ಯಾಲ್ರಿ ಅಂತ ಫಸ್ಟ್ ಬರಿಬೇಕು, ಆಮೇಲೆ ಜಾಬ್ ಅಂತ ಬರಿಬೇಕು. ಈ ರೀತಿ ಬರೆದಾದ್ಮೇಲೆ ನೀವು ಈ ಒಂದು ಪಲಾವ್ ಎಲೆನ ಬೆಂಕಿಯಿಂದ ಸುಡಬೇಕು. ಸುಟ್ಟಾಗ ಇದರಿಂದ ಒಂದು ಭಸ್ಮದ ರೀತಿ ನಿಮಗೆ ಬೂದಿ ಸಿಗುತ್ತೆ. ಈ ಒಂದು ಬೂದಿನ ನೀವೇನ್ ಮಾಡ್ಬೇಕಂದ್ರೆ ನೀರಲ್ಲಿ ಕಲಸಿ ಯಾವುದಾದ್ರೂ ಹಸಿರು ಗಿಡದ ಬುಡಕ್ಕೆ ಹಾಕಬೇಕು. ಇದನ್ನ ಸೋಮವಾರದ ದಿನ ಈ ತಂತ್ರವನ್ನ ಬೆಳಗ್ಗೆ ಸಮಯದಲ್ಲಿ ನೀವು ಮಾಡ್ಬೇಕಾಗತ್ತೆ. ನಿಮ್ಗೆ ಕೆಲಸ ಸಿಕ್ಕಿ ಸ್ಯಾಲ್ರಿ ಅಂದ್ರೆ ಒಳ್ಳೆ ಸ್ಯಾಲ್ರಿ ಬರ್ತಾ ಇಲ್ಲ ಅಂದ್ರೆ, ಇಲ್ಲ ಕೆಲಸನೇ ನಮ್ಗೆ ಸಿಕ್ಕಿಲ್ಲ, ಒಳ್ಳೆ ಕೆಲಸ ಸಿಗ್ಬೇಕು ಅಂದ್ರೆ, ಸ್ಯಾಲ್ರಿ ಜಾಸ್ತಿ ಆಗ್ಬೇಕು ಅಂದ್ರೆ, ಈ ರೀತಿಯ ಒಂದು ಇಚ್ಛೆ ನಿಮ್ಗಿದ್ರೆ ಈ ತಂತ್ರವನ್ನ ಮೂರು ಸೋಮವಾರ ಮಾಡಿ. ಇಲ್ಲ ನಮ್ಗೆ ಜಾಬೇ ಸಿಕ್ಕಿಲ್ಲ ಅನ್ನೋ ಅಂಥವ್ರು ಐದು ಸೋಮವಾರ ಈ ತಂತ್ರವನ್ನ ಮಾಡಿ. ಇದರಿಂದ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ, ನಿಮ್ಗೆ ಒಳ್ಳೆ ಜಾಬ್ ಸಿಗುತ್ತೆ, ಮತ್ತೆ ಒಳ್ಳೆ ಸಂಬಳ ಕೂಡ ಬರುತ್ತೆ. ಟ್ರೈ ಮಾಡಿ ನೋಡಿ.